ನಾನ್ನೂರಕ್ಕೂ ಹೆಚ್ಚು ಸಿನಿಮಾಗಳು, ನೂರಾರು ನಾಟಕಗಳು. ನೀವು ಮಂತ್ರಿ ಆದ್ರಿ, ನೀವು ಎಮ್ ಎಲ್ ಎ ಆಗಿದ್ರಿ, ಪರಿಷತ್ ಸದಸ್ಯರು ಕೂಡ ಆಗಿದ್ದೀರಿ. ಹೀಗಿದ್ರೂ ಕೂಡ ಅಲ್ಲಿಗೆ ಒಂದು ಸ್ವಲ್ಪ ಬಿಡುವಿನ ವೇಳೆಯಲ್ಲಿ ನೀವು ಮತ್ತೆ ರಂಗಭೂಮಿ ಕಲಾವಿದೆಯಾಗಿ ಅದನ್ನು ಜೀವಂತಗೊಳಿಸುವಂಥ ಪ್ರಯತ್ನ, ಮತ್ತೆ ಮತ್ತೆ ನಾಟಕಗಳನ್ನು ಮಾಡುವಂತಹ ಪ್ರಯತ್ನ, ಈ ಎಲ್ಲ ಪಯಣ ಹೇಗಿದೆ ಮೇಡಮ್, ಹೇಗೆ ನಡೀತಾ ಇದೆ?
ನನಗೆ ಸಂತೋಷ ಇದೆ ಅಮ್ಮ, ನನಗೆ ತುಂಬ ಸಂತೋಷ ಇದೆ. ನನಗೆ ಯಾವುದಾದ್ರೂ ರೀತಿಯಲ್ಲಿ ಒಂದು ಕೆಲಸ ಇರಬೇಕು.
ಹ್ಞೂ
ಕೆಲಸ ಅಂದರೆ ಹಣವನ್ನು ದುಡಿಯುವಂತಹ ಕಾಲದಲ್ಲಿ ಹಣಕ್ಕೋಸ್ಕರ ದುಡಿಯುವ ಕೆಲಸಗಳು ಒಂದು ರೀತಿಯಲ್ಲಿದ್ದವು.
ಹ್ಞೂ
ನಾಟಕಗಳನ್ನು ಮಾಡೋದ್ರ ಮೂಲಕ, ಸಿನಿಮಾಗಳನ್ನು ಮಾಡೋದ್ರ ಮೂಲಕ, ಹೀಗೆಲ್ಲನೂ ಕೂಡ. ಈಗ ಇನ್ನೊಂದೆರಡು ಮೂರು ವರ್ಷಗಳಾದರೆ ಐವತ್ತು ವರ್ಷಗಳಾಗತ್ತೆ ಈ ವೃತ್ತಿಗೆ ಬಂದು ನಾನು. ಸೊ ಈಗ ಆ ರೀತಿ ದುಡಿದು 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 ಕೆಲಸ ಮಾಡಿದಂಥ ಈ ದೇಹಕ್ಕೆ ಸುಮ್ಮನೆ ಕೂರ್ಲಿಕ್ಕಂತೂ ಆಗಲ್ಲ.
ಆಗಲ್ಲ.
ಸೊ ಹಾಗಾಗಿ ಏನಾಗತ್ತೆ, ಆ್ಯಕ್ಟಿವ್ ಆಗಿರಬೇಕು.
ರೆಸ್ಟ್ ಯಾವಾಗ?
ಹಾಂ, ರೆಸ್ಟ್ ಅಂತಂದರೆ ನನಗೆ ಸರಿಯೇ ಹೋಗಲ್ಲ, ಸರಿಯೇ ಹೋಗಲ್ಲ. ರೆಸ್ಟ್ ಆದ ಕೂಡ ತಲೆ ಕೆಡ್ತಾ ಇರುತ್ತೆ, ಏನು ಏನೋ ಆಗತ್ತೆ, ಏನು ಸಮಥಿಂಗ್ ಸಮಥಿಂಗ್ ಏನೋ ಕಳ್ಕೊಂಡಂಗೆ ಅನಿಸ್ತಾ ಇರುತ್ತೆ.
ಅಯ್ಯೋ.
ಬಟ್ ಅದರಿಂದನೂ ಕೂಡ ಸ್ವಲ್ಪ ಹೊರಗಡೆ ಬರಬೇಕಾಗತ್ತೆ, ಸ್ವಲ್ಪ ನಮ್ಮ ದೇಹಕ್ಕೋಸ್ಕರ. ಯಾಕಂದರೆ ಒಂದು ವಯಸ್ಸಿನಲ್ಲಿ ಎಲ್ಲವೂ ಓಕೆ, ಆ ನಂತರದಲ್ಲಿ ಸ್ವಲ್ಪ ಸ್ವಲ್ಪ ಈ ದೇಹಕ್ಕೂ ಕೂಡ ತುಂಬ ಶ್ರಮವನ್ನು ವಹಿಸಿರೋ ದೇಹಗಳು ಇವೆಲ್ಲವೂ ಕೂಡ, ಈ ನಮ್ಮ ಒಳಗಿನ ಅಂಗಾಂಗಗಳನ್ನು ಹಿಡ್ಕೊಂಡು ನಮ್ಮ ದೇಹ ಅನ್ನತಕ್ಕಂಥದ್ದು, ಈ ಶರೀರ ಏನಿದೆ, I mean ನಾವೇನಿದ್ದೇವೆ ಅದಕ್ಕೂ ಕೂಡ ಸ್ವಲ್ಪ ರೆಸ್ಟ್ ಅಂತ ಕೊಡಬೇಕು ಅಂತ ಅನಿಸುತ್ತೆ.
ಓ
ಅವು ನಮ್ಮ ಹಾಗೆ ದುಡ್ದಿದ್ದಾವೆಲ್ಲ ಪಾಪ.
ಓ
ನಮ್ಮ ಸಂಬಂಧಿಕರನ್ನು ನೋಡ್ಕೊಳ್ತೇವೆ, ನಮ್ಮ ಅಣ್ಣ ತಮ್ಮ, ನಮ್ಮ ಅಕ್ಕ ತಂಗಿಯರು, ನಮ್ಮ ಬಂಧು ಬಳಗ, ಮಕ್ಕಳು ಮೊಮ್ಮಕ್ಕಳು ಎಲ್ಲರ ಸುಖವನ್ನು ಬಯಸ್ತಾ ಎಲ್ಲರನ್ನೂ ಜೊತೆಯಲ್ಲಿ ಇರ್ತೇವೆ.
ಹೌದು, ಮಕ್ಕಳು, ಮೊಮ್ಮಕ್ಕಳು, ಎಸ್,
ನಮ್ಮ ಜೊತೆಯಲ್ಲೇ ಇರುವ ಈ ಅಣ್ಣ ತಮ್ಮದಿರನ್ನು ಇವರನ್ನೆಲ್ಲ ನಾವು ಯಾಕೆ ಹೇಗೆ ನೋಡ್ಕೋತೀವಿ?
ಹೌದು.
We are not giving time at all. So ಅವರಿಗೂ ಸ್ವಲ್ಪ ಸಹಾಯ, ಸ್ವಲ್ಪ ಸ್ವಲ್ಪ ಸಹ ಸಮಯ ಕೊಡಬೇಕು, ಯಾರೇ ಆದರೂ, ನೀವೇ ಆದರೂ ಸಹ.
Such a beautiful thing. ಹೌದು ಹೌದು ಮ್ಯಾಮ್. ಮ್ಯಾಮ್, ನೀವು ಹೆಣ್ಣು ಮಕ್ಕಳಿಗೆ ಒಂದು ಮಾದರಿ, ಎಲ್ಲ ಥರದಲ್ಲೂ ನೀವು ಮಾದರಿ. ಎಷ್ಟೋ ಕಷ್ಟಗಳನ್ನು ನೀವು ನೋಡಿದ್ದೀರಾ, ಆ ಕಷ್ಟಗಳನ್ನು ಮೆಲುಕು ಹಾಕಿಸ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ, ಯಾಕಂದರೆ ಸುಮಾರು ಸಲ ನೀವು ಅದನ್ನು ಹೇಳಿದ್ದೀರಾ. ಆದರೆ ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ತುಂಬ ಹೆಣ್ಮಕ್ಳು ಅಂಥದ್ದೇ ಕಷ್ಟದ ಸಿಚುವೇಶನಲ್ಲಿದ್ದಾರೆ, ಹೊರಗಡೆ ಬರಲಾರದೆ ನರಳಾಡಿರುವಂತಹ ಪರಿಸ್ಥಿತಿಯಲ್ಲೂ ಇದ್ದಾರೆ. ಸೊ ಅಂಥವರಿಗೆ ಏನು ಮೆಸೇಜ್ ಕೊಡ್ತೀರಿ ಈ ಹಬ್ಬದ ಸಂದರ್ಭದಲ್ಲಿ? ಯಾಕಂದರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಅನ್ನೋ ಪಯಣ ಇದು.
ಹೊರಗಡೆ ಬರೋದು ಅಂದರೆ ಯಾವ ಅರ್ಥದಲ್ಲಿ?
ಅವರು
ಕಷ್ಟವನ್ನು ಕಷ್ಟಗಳಿಂದ ಹೊರಗೆ ಬರ್ತಕ್ಕಂಥ ಅರ್ಥವೋ ಅಥವಾ ಸಂಬಂಧಗಳಿಂದ ಹೊರಗಡೆ ಬರುವ ಅರ್ಥವೋ, ಯಾವ ಅರ್ಥದಲ್ಲಿ?
ಕಷ್ಟದಿಂದ ಹೊರಗಡೆ ಬರುವಂತಹ ಅರ್ಥ.
ಹಾಂ, ಅದು ಬಹಳ ಮುಖ್ಯ. ಕಷ್ಟ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬಂದೇ ಬರುತ್ತೆ, ಅದು ಗಂಡಾಗಲಿ ಹೆಣ್ಣಾಗಲಿ ಬಂದೇ ಬರುತ್ತೆ. ಕಷ್ಟ ಅನ್ನತಕ್ಕಂಥದ್ದು ಆ ಕಷ್ಟ ನಿವಾರಣೆ ಆಗದೇ ಇರತಕ್ಕಂಥ ಸಂದರ್ಭಗಳಿಗೆ ಇರೋದಿಲ್ಲ, ಅದಕ್ಕೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅಥವಾ ಪರಿಹಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಒಮ್ಮೆ ಪ್ರಯತ್ನ, ಮತ್ತೊಮ್ಮೆ ಪ್ರಯತ್ನ ಆಗಲೇ ಇಲ್ಲ ಅಂತ ಹೇಳಿದ್ರೆ ಅದು ಅದನ್ನು ಅಲ್ಲಿಗೆ ಬಿಟ್ಟು ಬಿಡೋದು ಒಳ್ಳೆಯದು. ಸುಮ್ಮನೆ ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ಕೊರಗಿ ಡಿಪ್ರೆಷನ್ಗೆ ಹೋಗಿ ಬದುಕನ್ನು ಕಳ್ಕೊಳ್ಳೋದಕ್ಕಿಂತಲೂ ಮುಂದಿಂದೇನಿದೆ ಆ ಮುಂದನ್ನು ನೋಡ್ತಾ ಹೋಗ್ತಾ ಇರೋದು. ಸೊ ಹಾಗಾಗಿ ನಾ ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ಕಷ್ಟ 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 ಅಂದ್ಕೊಳ್ಳೇಬೇಡಿ, ಕಷ್ಟವನ್ನು ಕೂಡ ಇಷ್ಟಪಟ್ಟು ಸ್ವೀಕರಿಸಿ.
ಹ್ಮ್. ಎಂಜಾಯ್.
ಸೊ ಕಷ್ಟ ಅಂತ ಮೆದುಳಿಗೆ ಒತ್ತಡವನ್ನು ಮಾಡ್ಕೋಬೇಡಿ.
ಹ್ಮ್.
Take it easy. ಸಂತೋಷವನ್ನು ಎಷ್ಟು ಈಸಿಯಾಗಿ ತಗೋತೀವಿ ಹಾಗೆ ಕಷ್ಟವನ್ನು ಈಸಿಯಾಗಿ ತೊಗೊಂಡೋಗಿ ಅದರ ಕಡೆ ಭಾಳ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಹಿಂದೆ ಕಷ್ಟಕ್ಕೆ ಪರಿಹಾರಗಳೂ ಕೂಡ ಇರುತ್ತೆ. ಟೈಮ್, ಪೇಷನ್ಸ್ ಇದು ಬಹಳ ಮುಖ್ಯ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ.
ನಿಮಗೆ ಇಂಥ ಸಂದರ್ಭ ಒದಗಿ ಬಂದಾಗ ಒಂದಿಷ್ಟು ಪ್ರೆಷರ್ಗಳು ಇತ್ತು ಮನೆಯಲ್ಲಿ, ತಾಯಿ, ತಂದೆ, ಬಂಧು ಬಳಗ, ಕುಟುಂಬದವರು ಎಲ್ಲಾನು. ಆದರೆ ಇದೆಲ್ಲವನ್ನು ನಾನು ಮೆಟ್ಟಿ ನಿಲ್ಲಬೇಕು, ನಾನು ಸಾಧನೆ ಮಾಡಬೇಕು ಅನ್ನುವಂಥ ಛಲ ಇತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಈಗಲೂ ಕೂಡ ಸುಮಾರು ಜನ ಹೆಣ್ಮಕ್ಳು, ನಾನು ವೈವಾಹಿಕ ಆ, ಆ, ಕಟ್ಟಳೆಯಲ್ಲಿ ಮಾತ್ರ ಅಲ್ಲ ಹೇಳ್ತಾ ಇರೋದು, ಆ ಬಂಧದಲ್ಲಿ ಮಾತ್ರ ಅಲ್ಲ ನಾನು ಹೇಳ್ತಾ ಇರೋದು, ಸುಮಾರು ಪ್ರಾಬ್ಲಮ್ಸ್ಗಳನ್ನು ಅನುಭವಿಸ್ತಾ ಇರ್ತಾರೆ ಮೇಡಮ್. ಈಗಲೂ ಪ್ಯಾರೆಂಟ್ಸ್ ಪ್ರೆಷರ್ ಇರುತ್ತೆ, ಸೊಸೈಟಿ ಪ್ರೆಷರ್ ಇರುತ್ತೆ, ಫ್ಯಾಮ್ಲಿ ಪ್ರೆಷರ್ ಇರುತ್ತೆ, ಇದೆಲ್ಲವನ್ನು ಸಹಿಸ್ಕೊಂಡಿದ್ದಾರೆ.
ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲ.
ಹ್ಞೂ.
ಸಮಸ್ಯೆಗಳಿಗಾಗಲಿ ಕಷ್ಟಗಳಿಗಾಗಲಿ ಮನುಷ್ಯರು ನಾವು. ಯಾರು ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಶಕ್ತಿ ಇದೆಯೋ ಅವರಿಗೆ ಮಾತ್ರ ಇಂಥ ಹೊರೆಗಳು ಹೆಚ್ಚು ಹೊರಲಿಕ್ಕೆ ಸಾಧ್ಯ ಆಗೋದು. ಆ ಮನಸ್ಥಿತಿ ಇದ್ದವರಿಗೆ ಮಾತ್ರನೇ ಇಂಥದ್ದೆಲ್ಲ ಬರೋಕ್ಕೆ ಸಾಧ್ಯ ಆಗೋದು.
ಹ್ಞೂ.
Feel good, feel good, you are capable ಅಂತ ಅರ್ಥ ಅದಕ್ಕೆ.
<laughs>
ಸೊ you are capable ಅಂತ ಅರ್ಥ.
ಕರೆಕ್ಟ್.
ಸೊ ನಿಮ್ಮ ಕೆಪಾಸಿಟಿನ ಇನ್ನೂ ವೃದ್ಧಿ ಮಾಡ್ಕೊಳ್ಳಿ, ನಿಮ್ಮ ಸಹಿಷ್ಣುವಿಕೆಯನ್ನು ಹೆಚ್ಚು ಮಾಡ್ಕೊಳ್ಳಿ, ಇನ್ನು ಪ್ರಯತ್ನಗಳನ್ನು ಹೆಚ್ಚು ಮಾಡ್ಕೊಳ್ಳಿ.
ಹೌದು.
ಅದನ್ನು ಮಾಡ್ತಾ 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 ನೀವು ವಿಸ್ತಾರವಾಗಿ ವಿಶಾಲವಾಗಿ ಬೆಳೀತಾ ಹೋಗ್ತೀರಾ.
ಹ್ಞೂ ಹ್ಞೂ.
ಅದು ಬಹಳ ಮುಖ್ಯ.
ಹೌದು.
ಇಲ್ಲದೆ ಹೋದರೆ ಏನಪ್ಪ ಇದು, ಅಯ್ಯೋ ಸಾಕಾಯಿತು, ಅಯ್ಯೋ ದೇವರೇ, ಅಯ್ಯೋ ದೇವ್ರಂದರೆ ಅಲ್ಲೇ ಇದ್ದು ಬಿಡ್ತೀರ. ಅದು ಮಾಡಬೇಡಿ.
ಹ್ಞೂ ಹ್ಞೂ ಹ್ಞೂ
Don't do that. Take it easy ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಎಷ್ಟು ಸುಲಭವಾಗಿ ಟೈಮ್ ಮ್ಯಾನೇಜ್ಮೆಂಟ್, ಡಿಸಿಪ್ಲಿನ್
ಹ್ಞೂ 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 ಹ್ಞೂ.
ಇದನ್ನೆಲ್ಲ ಮಾಡ್ತಾ ಹೋದರೆ you can do wonders.
True,
Yes.
very true.
ವಯಸ್ಸಿನಲ್ಲಿ ನಿದ್ರೆ ಕಡಿಮೆ ಮಾಡಿ ಹೆಚ್ಚು ಕೆಲಸ ಮಾಡ್ತೇವೆ. ಹೆಚ್ಚು ಕೆಲಸ ಮಾಡ್ತಾ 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 ದಿನಗಳು ಕಳೆದಿರುತ್ತೆ, ವರ್ಷಗಳು ಕಳೆದಿರುತ್ತೆ.
ಹೌದು.
ನೀವೆಲ್ಲ ಇಷ್ಟು ಕೆಲಸ ಮಾಡೋರಿಗೆ ಇಷ್ಟು ಕೆಲಸ ಮಾಡೋ ತಾಕತ್ತು ಬಂದುಬಿಟ್ಟಿರುತ್ತೆ ಅಷ್ಟೇ.
ಹ್ಞೂ ಹ್ಞೂ. <laughs>